ಪ್ರೀತಿಯ ವಿದ್ಯಾರ್ಥಿಗಳಿಗೆ ಜೈ ಶ್ರೀರಾಮ್. ಮಕ್ಕಳೇ, ಕಥಾ ಬಿಂದುವಿನೊಂದಿಗೆ ನಿಮ್ಮ ಮನೆಗೆ ಬಂದಿದ್ದೇನೆ. ನಾನು ಹೇಳ್ತಾ ಇರುವ ಕಥೆ ನಿಮಗೆ ಸಿಂಧು ಆಗಲಿ ಎಂದು ಆಶಿಸುತ್ತಾ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಕಥೆಯ ಶೀರ್ಷಿಕೆ ಯಶಸ್ಸಿನ ಗುಟ್ಟುಗಳು. ದೂರದ ಒಂದು ರಾಜ್ಯದಲ್ಲಿ ಒಬ್ಬ ವ್ಯಾಪಾರಿ, ಅವನಿಗೊಬ್ಬ ಮುದ್ದಿನ ಮಗಳು. ವ್ಯಾಪಾರಿ ಪ್ರವಾಸಕ್ಕೆ ಪರದೇಶಕ್ಕೆ ಹೊರಟಾಗ ಮಗಳು ಎಂದಿನಂತೆ ಎದುರು ಬಂದು ನಿಂತಳು. ಆಗ ಅಪ್ಪ ಕೇಳಿದ, ಮಗಳೇ, ಅಲ್ಲಿಂದ ಬರುವಾಗ ನಿನಗೇನು ತರಬೇಕು ಎಂದು. ಆಗ ಆಕೆ ಹೇಳಿದಳು, ಅಪ್ಪ, ನನಗೊಂದು ಸುಂದರ ಕಾಯಿ ಹಣ್ಣುಗಳಿರುವ ಮರದ ಹಸಿರು ಕೊಂಬೆಯನ್ನು ತರಬಹುದೇ ಎಂದು ಕೇಳಿಕೊಂಡಳು. ವ್ಯಾಪಾರಿ, ಓಹೋ, ಅಷ್ಟೇ ತಾನೇ, ಖಂಡಿತ ತರುತ್ತೇನೆ ಎಂದು ಒಪ್ಪಿ ನಡೆದ. ವ್ಯಾಪಾರದ ಕೆಲಸ ಮುಗಿದ ನಂತರ ಮಗಳು ಕೇಳಿಕೊಂಡ ವಿಷಯ ಅವನಿಗೆ ನೆನಪಾಗಿ ಹತ್ತಿರ ಇದ್ದವರಲ್ಲೆಲ್ಲ ಕೇಳಿಕೊಂಡು ಬಂದ. ಆಗ ಯಾರೋ ಹೇಳಿದರು, ಪಕ್ಕದ ಕಾಡಿನಲ್ಲಿ ಅಂಥ ಕೊಂಬೆ ದೊರೆಯುತ್ತದೆ ಎಂದು. ಈತ ಕಾಡಿನೊಳಗೆ ನುಗ್ಗಿದ. ಅಲ್ಲೊಂದು ಮರದ ಕೊಂಬೆಯ ಮೇಲೆ ಸುಂದರವಾದ ಬಂಗಾರದ ಕಾಯಿಗಳು. ಆಹಾ, ಎಷ್ಟು ಸುಂದರವಾಗಿದೆ, ನನ್ನ ಮಗಳಿಗೆ ಬಹಳ ಇಷ್ಟವಾದೀತು ಎಂದು ಅದನ್ನು ಕಿತ್ತುಕೊಳ್ಳಲು ಆತ ಕೈ ಚಾಚಿದಾಗ ಪಕ್ಕದ ಪೊದೆಯಿಂದ ಒಂದು ಭೀಕರವಾದ ರಾಕ್ಷಸ ಕರಡಿ ಹಾರಿ ಬಂದು ಅವನನ್ನು ಹಿಡಿದುಕೊಂಡಿತು. ಈತ ಹೌಹಾರಿ ಹೋದ. ಆಶ್ಚರ್ಯ, ಕರಡಿ ಮಾತನಾಡಿತು, ನನ್ನ ಕೊಂಬೆಯನ್ನೇಕೆ ಕಿತ್ತುಕೊಂಡೆ? ಇದು ನನ್ನ ಮರ, ಇದು ನನ್ನ ಕಾಡು. ನನ್ನಲ್ಲಿ ಕೇಳದೆ ಈ ಮರವನ್ನು ಯಾರೂ ಮುಟ್ಟುವಂತಿಲ್ಲ. ಈಗ ನೀನು ಮುಟ್ಟಿದ್ದೀಯಲ್ಲ, ಮುಟ್ಟಿದ ತಪ್ಪಿಗಾಗಿ ನಿನಗೆ ಎರಡು ಆಯ್ಕೆಯನ್ನು ಕೊಡುತ್ತಿದ್ದೇನೆ. ನನಗೆ ನೀನು ಆಹಾರವಾಗಬೇಕು ಒಂದು, ಇಲ್ಲವೇ ನೀನು ಮನೆ ಮುಟ್ಟಿದ ಮೇಲೆ ಯಾರನ್ನು ಮೊಟ್ಟ ಮೊದಲ ಬಾರಿಗೆ ನೋಡುತ್ತೀಯೋ ಅವರನ್ನು ನನಗೆ ಒಪ್ಪಿಸಬೇಕು. ಜೀವದ ಭಯ, ಒಮ್ಮೆ ನಾನು ಬದುಕಿದರೆ ಸಾಕು ಎಂದು ವ್ಯಾಪಾರಿ ತತ್ತರಿಸಿ ಹೋದ. ಹಾಗೆ ನಾನು ಮನೆ ಮುಟ್ಟಿದ ಮೇಲೆ ಮೊದಲು ನೋಡಿದವರನ್ನು ನಿನಗೆ ಒಪ್ಪಿಸುವುದು ಖಂಡಿತ ಇದು ಎಂದು ಮಾತು ಕೊಟ್ಟ. ಸರಿ ಸರಿ, ನಡೆ, ಮುಂದೆ ನೋಡುವ ಎಂದು ಕರಡಿ ಹೊರಟು ಹೋಯಿತು. ಕೊಂಬೆ ಹಿಡಿದು ವ್ಯಾಪಾರಿ ಬರಬರನೆ ಹೊರಟು ಬಿಟ್ಟ. ದುರ್ದೈವವೆಂದರೆ ಅವನು ಮನೆ ಸಮೀಪಿಸುತ್ತಲೇ ಅವನ ಮುದ್ದಿನ ಮಗಳು ಓಡಿ ಬಂದು ಅವನನ್ನು ಅಪ್ಪಿಕೊಂಡಳು. ಈತ ಗಾಬರಿಯಿಂದ ಆಕೆಗೆ ನಡೆದದ್ದನ್ನೆಲ್ಲವನ್ನು ಹೇಳಿದ.
ಆಕೆಗೊಂದು ವಿಚಾರ ಹೊಳೆಯಿತು. ಅಪ್ಪ, ಆ ಕರಡಿ ಬರದೇ ಹೋಗಬಹುದು. ಹ್ಮ್, ಬಂದರೆ ತನ್ನ ಬದಲು ನಮ್ಮ ಸೇವಕನ ಮಗಳನ್ನೇ ತೋರಿಸಿ ಬಿಡೋಣ. ಅವರಿಗೆ ಸಾಕಷ್ಟು ಹಣ ಕೊಟ್ಟರಾಯಿತು. ಹೇಗೂ ಸೇವಕನಿಗೆ ಬೇರೆ ಮಕ್ಕಳಿದ್ದಾರಲ್ಲ. ಮಗಳು ಖಂಡಿತ ಒಪ್ಪಿಕೊಂಡಾಳು. ಅವಳು ನನ್ನ ಗೆಳತಿ ಕೂಡ. ಹೀಗೆ ಅಪ್ಪನನ್ನು ಒಪ್ಪಿಸಿಬಿಟ್ಟಳು. ಸೇವಕನ ಮಗಳು ಬಹಳ ಸುಂದರಿ, ಬುದ್ಧಿವಂತೆ. ಅವಳನ್ನು ಅವಳ ತಂದೆಯನ್ನು ಕರೆದು ವಿಷಯ ತಿಳಿಸಿದಾಗ ಅವರು ಮೊದಲು ಹೆದರಿದರು. ಕರಡಿಯ ಜೊತೆಗೆ ಮಗಳನ್ನು ಹೇಗೆ ಕಳುಹಿಸುವುದಪ್ಪ? ನನ್ನ ನಾನು ತಂದೆ, ಪೋಷಕನಾಗಿ ನಾನು ಇಂಥ ಕೆಲಸ ಮಾಡುವುದು ಸರಿಯೇ? ಅದಲ್ಲದೆ ಯಾರಾದರೇನು, ಜೀವ ಜೀವವೇ ತಾನೇ ಎಂದು ಚಿಂತಿಸಿದ. ಆಗ ಹುಡುಗಿ, ಅಪ್ಪ, ನಾವು ಹೀಗೆ ಇದ್ದರೆ ಬಡತನದಲ್ಲೇ ಕೊರಗಿ ಹೋಗುತ್ತೇವೆ. ನಾನು ಹೋದರೇನಂತೆ, ಮನೆಗೆ ಬಡತನದ ತೊಂದರೆ ಮತ್ತೆ ಇರುವುದಿಲ್ಲ. ನೀ ಹೇಗೂ ನಿನಗೆ ಬೇರೆ ಮಕ್ಕಳಿದ್ದಾರಲ್ಲ. ಅದಲ್ಲದೆ ಅಪ್ಪ, ಸ್ವಲ್ಪ ಯೋಚನೆ ಮಾಡು. ಏನೋ ಅದು ವಿಶೇಷವಾದ ಕರಡಿ ಇರಬಹುದು. ಯಾಕೆ ಹೇಳು, ಮಾತನಾಡುತ್ತದೆ ಎಂದರಲ್ಲ. ನಾನು ಈ ಅಪಾಯವನ್ನು ಖಂಡಿತವಾಗಿಯೂ ಎದುರಿಸುತ್ತೇನೆ ಅಪ್ಪ, ನೀನು ಧೈರ್ಯದಿಂದ ಇರು. ನಾನೇ ಆ ವ್ಯಾಪಾರಿ ಮಾಮನಿಗೆ ಮಾತು ಕೊಡುತ್ತೇನೆ ಎಂದು ಒಪ್ಪಿಕೊಂಡಳು. ಮುಂದಿನ ವಾರ ಒಂದು ದೊಡ್ಡ ಬಂಡಿಯಲ್ಲಿ ರಾಕ್ಷಸ ಕರಡಿ ಗಾಡಿ ಓಡಿಸುವವನನ್ನು ಹಿಡಿದುಕೊಂಡು ಬಂದೇ ಬಿಟ್ಟಿತು. ಅದಕ್ಕೆ ಈ ಸೇವಕನ ಮಗಳನ್ನು ಒಪ್ಪಿಸಿಯೇ ಬಿಟ್ಟರು. ಅದು ಅವಳನ್ನು ದೋಣಿಯಾಕಾರದ ಬಂಡಿಯಲ್ಲಿ ಕರೆದುಕೊಂಡು ಹೋಗಿಬಿಟ್ಟಿತು. ಆಕೆಗೆ ಮೊದ ಮೊದಲು ಬಹಳ ಹೆದರಿಕೆಯಾಯಿತು. ಕರಡಿ ತನ್ನ ತಲೆಯನ್ನು ಆಕೆಯ ಭುಜದ ಮೇಲಿಟ್ಟು, ನನ್ನ ಬಲಕಿವಿಯ ಕೆಳಗೆ ಸ್ವಲ್ಪ ನನಗೆ ತುರಿಕೆಯಾಗುತ್ತಿದೆ, ಆ ತುರಿಕೆ ಸ್ವಲ್ಪ ಅಲ್ಲಿ ಸ್ವಲ್ಪ ತುರಿಸು ತುರಿಸು ಎಂದು ಕರಡಿ ಹೇಳಿತಂತೆ. ಆಕೆ ಹೆದರುತ್ತಲೇ ಹೆದರುತ್ತಲೇ ತನ್ನ ಬೆರಳುಗಳನ್ನು, ನಡಗುವ ಬೆರಳುಗಳನ್ನು ಮೆಲ್ಲ ಮೆಲ್ಲನೆ ತೆಗೆ ಕರಡಿಯ ಪಕ್ಕ ತೆಗೆದುಕೊಂಡು ಹೋಗಿ ಉಜ್ಜತೊಡಗಿದಳು. ಉಗ್ರವಾಗಿ ಗುರುಗೂಡಿಸುತ್ತಿದ್ದಂತಹ ಆ ಕರಡಿ ನಿಧಾನವಾಗಿ ಬೆಕ್ಕಿನ ಮರಿಯಂತೆ ಮಲಗಿತು. ಬಂಡಿ ಅಸಾಧ್ಯ ವೇಗದಿಂದ ಚಲಿಸುತ್ತಾ ಕೆಲ ಹೊತ್ತಿನಲ್ಲಿ ಕಾಡಿಗೆ ಬಂದು ನಿಂತಿತು. ಒಂದು ಹೆದರಿಕೆ ಹುಟ್ಟಿಸುವಂಥ ಗವಿಯ ಮುಂದೆ ನಿಂತಿತು. ಅಬ್ಬಾ, ಗವಿಯನ್ನು ನೋಡುವಾಗಲೇ ಭಯ. ರಾಕ್ಷಸ ಕರಡಿ ಗವಿಯ ಬಾಗಿಲು ತೆರೆದು ಹುಡುಗಿಯನ್ನು ಒಳಗೆ ಕರೆಯಿತು. ಅಲ್ಲೊಂದು ಕೋಣೆ.
ಅದರಲ್ಲೆಲ್ಲ ಚಿತ್ರ ವಿಚಿತ್ರ ಪ್ರಾಣಿಗಳು. ಆಕೆ ಹೆದರಿಕೆಯಿಂದ ಚೀರಿದಳು. ಹೆದರಬೇಡ, ಆ ಕಡೆ ಈ ಕಡೆ ನೋಡದೆ ನನ್ನ ಹಿಂದೆಯೇ ನಡೆದು ಬಾ ಎಂದಿತು ಕರಡಿ. ಆಕೆ ಮೆಲ್ಲ ಮೆಲ್ಲನೆ ನಡೆದಳು. ಮುಂದಿನ ನಾಲ್ಕಾರು ಕೋಣೆಗಳಲ್ಲಿ ಅದೇ ಪ್ರಾಣಿಗಳು, ಹಾವು ಚೇಳುಗಳು ಹರಿದಾಡಿದವು. ಕೊನೆಯ ಕೋಣೆಯ ಬಾಗಿಲು ತೆರೆದಾಗ ಬೆಳಕು ತೂರಿ ಬಂತು, ಸುಮಧುರ ವಾಸನೆ ತೇಲಿ ಬಂತು, ಹಿತವಾದ ಸಂಗೀತ ಕೇಳಿ ಬಂತು. ಒಳಗೆ ನೋಡಿದರೆ ಅದೊಂದು ದೊಡ್ಡ ಅರಮನೆ. ಎಲ್ಲಿ ನೋಡಿದರಲ್ಲಿ ಬಂಗಾರ, ಸುಂದರ ವಸ್ತುಗಳು, ಸುಂದರವಾದ ಜನ, ವೈಭೋಗ ತುಂಬಿ ಹರಿಯುತ್ತಿತ್ತು. ಪಕ್ಕದ ಕರಡಿಯತ್ತ ಮೆಲ್ಲನೆ ತಿರುಗಿ ನೋಡಿದರೆ ತಕ್ಷಣ ಸುಂದರವಾದ ಯುವರಾಜನಾಗಿ ಅಲ್ಲಿ ಕಾಣಿಸಿಕೊಂಡ ಒಬ್ಬ. ಆತ ಆಕೆಯ ಕೈ ಹಿಡಿದು ಸಿಂಹಾಸನದ ಮೇಲೆ ಕೂಡ್ರಿಸಿಕೊಂಡ. ಹಾಗೆ ಕರಡಿ ಮುಂದೆ ಬಂದು ಆ ಹುಡುಗನನ್ನು ತಂದಂಥ ಹುಡುಗಿಯನ್ನು ನಿಲ್ಲಿಸಿ ಮದುವೆ ಮಾಡಿಸಿಬಿಟ್ಟಿತು. ಆಮೇಲೆ ಮುಂದೆ ಅವರು ತುಂಬ ಸುಖವಾಗಿದ್ದರು ಎಂದು ಹೇಳುವ ಅವಶ್ಯಕತೆಯೇ ಇಲ್ಲವಲ್ಲ. ಮಕ್ಕಳೇ, ಇದೊಂದು ಜಾನಪದ ಕಥೆ ನಾನು ಹೇಳಿದ್ದು. ಕಥೆಯ ಹಿಂದಿರುವ ಸಂದೇಶ ನನಗೆ ಬಹಳ ಇಷ್ಟವಾದದ್ದು. ಯಾವುದೇ ಸಂದರ್ಭದಲ್ಲಿ ನಾವು ವಿಭಿನ್ನ ವಿಭಿನ್ನವಾಗಿ ಯೋಚಿಸಬೇಕು. ಹುಡುಗಿ ಕರಡಿ ಎಂದು ಹೆದರದೆ ಮಾತನಾಡುವ ಕರಡಿಯ ವಿಶೇಷತೆಯ ಬಗ್ಗೆ ಚಿಂತಿಸಿದಳು ನೋಡಿ. ಹಾಗೆ ಚಿಂತಿಸಿ ಧೈರ್ಯದಿಂದ ಎದುರಿಸಿ ನಡೆದರೆ ಮಾತ್ರ ಯಶಸ್ಸು ಸಾಧ್ಯ. ವಿಭಿನ್ನ ಚಿಂತನೆ, ಧೈರ್ಯದ ನಡೆ, ಇವೆರಡು ಯಶಸ್ಸಿನ ಸೂತ್ರಗಳು ಅಂತ. ಜೀವ ಎಲ್ಲರಿಗೂ ಒಂದೇ, ಆದರೆ ಅದರಲ್ಲಿ ಬಡವ ಬಲ್ಲಿದ ಎಂಬ ಭೇದ ಖಂಡಿತ ಇಲ್ಲ. ತನ್ನ ಸಂಸಾರಕ್ಕಾಗಿ, ತನ್ನ ತಂದೆ ತಾಯಿಗಾಗಿ ತನ್ನ ಪ್ರಾಣವನ್ನೇ ತಾ ತ್ಯಾಗ ಮಾಡಲು ಸಿದ್ಧಳಾದಂಥ ಹುಡುಗಿ. ಇದು ನನಗೆ ಬಹಳ ಇಷ್ಟ ಆದಂತಹ ಒಂದು ವಿಷಯ. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಯೋಚನೆ ಮಾಡಿದ್ದೇನೆ ಮಕ್ಕಳೇ. ಧನ್ಯವಾದ.